Good morning friends, ಬೆಳಿಗ್ಗೆ ನಾನು ದಿನಚರಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲವನ್ನೂ ನನಗೆ ಕ್ಯಾಪ್ಚರ್ ಮಾಡಲಿಕ್ಕಾಗಲ್ಲ, ಕೆಲವೊಂದನ್ನಷ್ಟೇ ಕ್ಯಾಪ್ಚರ್ ಮಾಡ್ಕೊತೀನಿ. ಇಲ್ಲಿಗೆ ನಾನು ಬೆಳಗ್ಗೆನೇ ಗ್ಯಾಸ್ ಕಟ್ಟೆ ರಾತ್ರಿ ಕ್ಲೀನ್ ಮಾಡಿಟ್ಟರು ಸಹ ಒಂದು ಸಲ ಗ್ಯಾಸ್ ಕಟ್ಟೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಫುಲ್ ಕ್ಲೀನ್ ಮಾಡಿಬಿಟ್ಟು ಇವತ್ತಿನ ತಿಂಡಿಗೆ ನಾನು ಸ್ಪೆಷಲ್ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಕಡೆ ಅದಕ್ಕೆ ಸುಳಿ ರೊಟ್ಟಿ ಅಂತ ಹೇಳ್ತಾರೆ, ಅದಕ್ಕೆ ಕೆಲವರು ಪತ್ತೊಳ್ಳಿ ಅಂತಲೂ ಹೇಳ್ತಾರೆ. ಬಾಳೆ ಎಲೆಯಲ್ಲಿ ಮಾಡ್ತಾಯಿದ್ದೀನಿ ಇವತ್ತು ನಾನು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು. ಅಂದರೆ ದೇವಸ್ಥಾನ ಕೆಲವೊಬ್ಬರು ಸತ್ಯನಾರಾಯಣ ಪೂಜೆ ಮಾಡಿದವಾಗೆಲ್ಲ ತೆಂಗಿನಕಾಯಿ ಕೊಡ್ತಾರೆ. ಆ ತೆಂಗಿನಕಾಯಿಯನ್ನು ನಾವು ಸ್ವೀಟ್ ಮಾಡಿ ತಿನ್ನಬೇಕಾಗುತ್ತೆ. ಹಾಗಾಗಿ ನಾನು ತಂದಿಷ್ಟು ತಂದು ಅವ್ರು ಕೊಟ್ಟು ಸುಮಾರು ದಿನ ಆಗಿತ್ತು, ನನಗೆ ಮಾಡಲಿಕ್ಕೆ ಟೈಮೇ ಇರಲಿಲ್ಲ. ಹಾಗಾಗಿ ಇವತ್ತು ಮಾಡುವ ಅಂತ ಈ ಥರ ಏನು ಮಾಡುವ ಅಂದ್ಕೊಂಡ್ರೆ ರೊಟ್ಟಿ ಮಾಡ್ತಾಯಿದ್ದೀನಿ. ಏನಾದರೂ ಮಾಡಿ ತಿನ್ಬೋದು ಸ್ವೀಟು. ಇದಕ್ಕೆ ನೋಡಿ ನಾನು ಬಾಯ್ಲ್ಡ್ ರೈಸ್ ಅಂದರೆ ಕುಚ್ಚಿ ಅಕ್ಕಿ ಮತ್ತು ಬೆಣತಕ್ಕಿ ಅಂತ ಹೇಳ್ತೀವಿ ನಾವು, ಅಂದರೆ ಸೊಸೈಟಿ ರೈಸ್ ಅಂತ ಹೇಳ್ತಾರಲ್ಲ ಅದು, ಮತ್ತು ಕುಚ್ಚುಗಕ್ಕಿ ಅಂದರೆ ಬಾಯ್ಲ್ಡ್ ರೈಸ್ ಮತ್ತು ವೈಟ್ ರೈಸ್ ಎರಡನ್ನೂ ಸಮ ಪ್ರಮಾಣದಲ್ಲಿ ತಗೊಳ್ಬೇಕು. ಸಮ ಪ್ರಮಾಣದಲ್ಲಿ ತಗೊಂಡು ನೈಟ್ ನೆನೆ ಹಾಕಿಡಬೇಕು. ಇದು ನಾನು ಬೆಳಗಿನ ಜಾವ 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ ನೋಡಿ. ಇದಕ್ಕೆ ಸ್ವಲ್ಪ ಪ್ರೊಸೆಸರ್ ಸ್ವಲ್ಪ ಲೆಂತಿ ಅಂತ ಅನಿಸುತ್ತೆ, ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿದೆ, ಹೆಲ್ತಿ. ಮತ್ತು ಹೆಲ್ತಿ ಅಂದರೆ ಹಳೆ ಕಾಲದ ರೆಸಿಪಿ ಇದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ನಾಗರ ಪಂಚಮಿಗೆಲ್ಲ ಕಂಪಲ್ಸರಿ ಮಾಡ್ತೀವಿ ಇದು ಇದೇ ಥರ. ಆವಾಗ ನಾವು ಅರಿಶಿನ ಎಲೆಯಲ್ಲಿ ಮಾಡ್ತೀವಿ. ಇವತ್ತು ನನ್ನ ಹತ್ರ ಅರಿಶಿನ ಎಲೆ ಇರಲಿಲ್ಲ, ಹಾಗಾಗಿ ನಾನು ಬಾಳೆ ಎಲೆಯಲ್ಲಿ ಮಾಡ್ತಾ ಇದ್ದೀನಿ. ನೀವು ಬಾಳೆ ಎಲೆಯಲ್ಲಿ ಸಹ ಮಾಡ್ಬೋದು. ಹಿಂದಿನವರೆಲ್ಲ ಇದನ್ನು ಕಲ್ಲಲ್ಲಿ ರುಬ್ಬಿ ಮಾಡ್ತಿದ್ರು, ಇವಾಗೆಲ್ಲ ಕಲ್ಲಲ್ಲಿ ರುಬ್ಬೋದಿಲ್ಲಲ್ಲ. ರುಬ್ಬು ಕಲ್ಲು ಇದೆ ನನ್ನ ಹತ್ರ, ಆದರೆ ನಾನು ರುಬ್ಬೋದಿಲ್ಲ. ಈಗ ಅದಕ್ಕಾಗಿ ಗ್ರೈಂಡರಲ್ಲಿ ಹಾಕ್ತಾ ಇದ್ದೀನಿ. ಗ್ರೈಂಡರಲ್ಲೂ ಸಹ ರುಬ್ಬಕ್ಕಾಗತ್ತೆ. ನಿಮ್ಮ ಹತ್ರ ಏನಾದರೂ ಈ ಥರ ರುಬ್ಲಿಕ್ಕೆ ಆಗಲ್ಲ ಅಂದರೆ ಅಕ್ಕಿ ಹಿಟ್ಟಿಂದನೂ ಸಹ ಮಾಡ್ಕೊಳ್ಬೋದು ನೀವು. ಈ ಥರ ಅಕ್ಕಿ ಹಿಟ್ಟಿಂದ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ನಾನು ರುಬ್ಬಿ ಮಾಡ್ತಾಯಿದ್ದೀನಿ ಬಾಯ್ಲ್ಡ್ ರೈಸ್ ಮತ್ತು ವೈಟ್ ರೈಸ್, ಅಂದರೆ ಕುಚ್ಚಿ ಅಕ್ಕಿ ಬೆಣ್ತಕ್ಕಿ ಅಂತ ಹೇಳ್ತಾರೆ. ಸ್ವಲ್ಪ ನೀರು ಹಾಕಬೇಕು ನೋಡಿ. ನಾನು ಇದೊಂದು ಅರ್ಧ ಲೋಟ ನೀರು ಹಾಕಿದ್ದೆ. ಅರ್ಧ ಲೋಟನೂ ಹಾಕಬಾರ್ದು, ಸ್ವಲ್ಪ ಕಡಿಮೆ ಹಾಕಬೇಕು ಗ್ರೈಂಡರಲ್ಲಿ ರುಬ್ಬಬೇಕಾದ್ರೆ, ಆವಾಗ ಕರೆಕ್ಟಾಗಿ ಬರುತ್ತೆ ನೋಡಿ. ಉಪ್ಪನ್ನು ಈಗಲೇ ಸೇರಿಸ್ಬೇಕು, ಅಕ್ಕಿ ರುಬ್ಬುವಾಗಲೇ ಉಪ್ಪನ್ನು ಸೇರಿಸ್ಬೇಕು, ಇನ್ನೇನು ಸೇರಿಸೋದಿಲ್ಲ. ಜಸ್ಟ್ ಅಕ್ಕಿನ ತೊಳೆದು ಸ್ವಲ್ಪ ನೀರು ಉಪ್ಪು ಹಾಕಿ ಇಷ್ಟೇ ಹಾಕಿ ರುಬ್ಬಿಕೊಂಡ್ರೆ ಆಯಿತು. ಇವಾಗ ನೋಡಿ ನಾನು ಕುಡಿಲಿಕ್ಕೆ ನೀರು ತುಂಬ್ತಾ ಇದ್ದೀನಿ. ನಮ್ಮ ಮನೆ ಹತ್ರನೇ ಬಾವಿ ಇದೆ, ಯಾವಾಗಲಾದರೂ ನಿನ್ನ ತೋರಿಸ್ತೀನಿ. ಹತ್ತಿರ ಅಂದರೆ ಮನೆ ಡೋರ್ ಹಿಂದ್ಗಡೆ ಡೋರ್ ತೆಗಿತಾ ಇದ್ದ ಹಾಗೆ ಬಾವಿ ಇದೆ ನಮ್ಮದು. ಅಂದರೆ ರಾತ್ರಿ ಆಗಿದ್ದರೂ ಸಹ ನನಗೇನು ಅಷ್ಟು ಭಯ ಆಗಲ್ಲ, ಹೊರಗಡೆ ಕರೆಂಟ್ ಹಾಕ್ಕೊಂಡ್ರೆ ನೀರು ತರ್ಬೋದು. ಹಾಗಾಗಿ ನಾನು ಬೆಳಿಗ್ಗೆ ಎದ್ದ ತಕ್ಷಣಕ್ಕೆ ನಿನ್ನೆ ದಿನ ಇರೋ ನೀರನ್ನೆಲ್ಲ ಖಾಲಿ ಮಾಡಿ ಮತ್ತು ಫ್ರೆಶ್ ಆಗಿರೋ ನೀರನ್ನು ತುಂಬ್ಕೊಳ್ತೀನಿ. ಡೈಲಿ ನನ್ನ ರೂಟೀನೇ ಹಾಗೆ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣಕ್ಕೆ ನೀರು ತರೋದು, ಆಮೇಲೆ ತಿಂಡಿಗೆ ರೆಡಿ ಮಾಡೋದು, ಅಡುಗೆಗೆ ರೆಡಿ ಮಾಡೋದು. ಅಂದರೆ ಮನೆಯವರು ಊಟ ತಗೊಂಡು ಹೋಗ್ತಾರೆ, ಹಾಗೂ ಮಗನೂ ಊಟ ತಗೊಂಡು ಹೋಗ್ತಾನೆ. ಮತ್ತು ಬೆಳಗಿನ ತಿಂಡಿ ಆಗಬೇಕು. ಮತ್ತು ನಾವು ಬೆಳಿಗ್ಗೆ ಚಹಾ ಅಂದರೆ ತಿಂಡಿ ತಿನ್ನೋ ಮುಂಚೆಯೇ ದೇವ್ರ ಪೂಜೆ ಮಾಡಿ ಸ್ನಾನ ಮಾಡಿ ತಿಂಡಿ ತಿನ್ನೋದು.
ಆವಾಗಲೇ ಮನೆ ಕ್ಲೀನಿಂಗು ಸಹ ಆಗಬೇಕಾಗತ್ತೆ ನನಗೆ. ಫುಲ್ ಎಲ್ಲ 9ರಿಂದ 9:30 ಆಗಿಬಿಡುತ್ತೆ ಅಷ್ಟು ಕೆಲಸ ಮಾಡೋಷ್ಟೊತ್ತಿಗೆ. ನೋಡಿ, ಈ ಕಡೆ ನಾನು ಅದೇ ಹೇಳಿದ್ನಲ್ಲ, ತೆಂಗಿನಕಾಯಿ 2 ತೆಂಗಿನಕಾಯಿನ ತಗೊಂಡಿದ್ದೀನಿ ನಾನಿಲ್ಲಿ ಫುಲ್ಲು. ಆನಂತರ ಇದು ಸೇರಿಸ್ತಾ ಇರೋದು ನಾನು ಜೋನಿ ಬೆಲ್ಲ. ನಿಮ್ಮ ಹತ್ರ ಜೋನಿ ಬೆಲ್ಲ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಗಟ್ಟಿ ಬೆಲ್ಲ ಬರುತ್ತಲ್ಲ ಅದನ್ನು ಸೇರಿಸ್ಕೊಳ್ಬೋದು. ನಮ್ಮ ಕಡೆ ಇದು ನಮಗೆ ನಾವಿಲ್ಲೇ ಲೋಕಲ್ ರೈತರ ಹತ್ರ ತಗೊಳ್ತೀವಿ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಏನು ಕೆಮಿಕಲ್ ಇರೋದಿಲ್ಲ, ಮಿಕ್ಸ್ ಇರೋದಿಲ್ಲ, ಏನೂ ಇಲ್ಲ. ಅವ್ರು ಜಸ್ಟ್ ಕಬ್ಬಿನ ಬೆಲ್ಲ ಮಾಡ್ತಾರೆ, ಹಾಗೇ ತಂದು ಅವ್ರ ಮನೆ ತಗೊಂಡು ಹೋಗುವಷ್ಟೊತ್ತಿಗೆ ನಮಗೆ ತಂದು ಕೊಟ್ಟು ಆಮೇಲೆ ಮನೆ ತಗೊಂಡು ಹೋಗ್ತಾರೆ. ನೋಡಿ, ಈ ಥರ ತೆಂಗಿನಕಾಯಿನ 2 ಫುಲ್ ತಗೊಂಡಿದ್ದೀನಿ. ಆಮೇಲೆ 2 ಅಂದರೆ ಅದು 2 ಇತ್ತು ನೋಡಿ. ಇಷ್ಟು ತುರಿಯುವಾಗ ಅದು ಫುಲ್ ಎಲ್ಲ ಬಿದ್ದೋಯ್ತು, ಹಾಗಾಗಿ ಅದನ್ನು ಹಾಕಿಲ್ಲ. ಮತ್ತು ಉಳಿದಿರೋದೆಲ್ಲ ತೆಂಗಿನಕಾಯಿಯನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ದೇವರ ಹೆಸರಲ್ಲಿ ಕೊಟ್ಟಿರುವ ಕಾಯನ್ನು ನಾವು ಮತ್ತೆ ಇನ್ನೇನಕ್ಕೂ ನಾನ್ ವೆಜ್ ಮಾಡಲಿಕ್ಕೆಲ್ಲ ಬಳಸೋದಿಲ್ಲ, ಸ್ವೀಟ್ ಮಾಡಿ ತಿನ್ನಬೇಕು ಅಂತ ಈ ಥರ ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಅದೇ ಥರ ಹೀಗೇ ಸ್ವೀಟ್ ಮಾಡಿ ತಿನ್ನುವುದನ್ನು ಏನಾದರೂ ಸ್ವೀಟ್ ಮಾಡಿ ತಿನ್ಬೋದು, ಕಾಯಿ ಹಲ್ವಾ ಅಥವಾ ಏನಾದರೂ ಮಾಡಿ ತಿನ್ಬೋದು. ನಾನು ಈ ಥರ ಇದಕ್ಕೆ ಸುಳಿ ರೊಟ್ಟಿ ಅಂತ ಹೇಳ್ತೀವಿ ನಮ್ಮ ಕಡೆ, ನಮ್ಮ ಭಾಷೆಯಲ್ಲಿ ಸುಳಿ ರೊಟ್ಟಿ ಅಂತ ಕರಿತೀವಿ. ಅದನ್ನು ಮಾಡ್ತಾ ಇದ್ದೀನಿ ಇಲ್ಲಿ ನೋಡಿ. ತೆಂಗಿನಕಾಯಿಯನ್ನು ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಅದು ಫುಲ್ ಆ ಕಡೆ ಈ ಕಡೆಗೆಲ್ಲ ಬೆಲ್ಲ ಕುದ್ದು ಬರೋದು ಗೊತ್ತಾಗುತ್ತಲ್ಲ. ಅಕ್ಕಿ ರುಬ್ಬಿ ನೈಸ್ ಆಗಿತ್ತು. ನಾನು ಹೊರಗಡೆನೆಲ್ಲ ಬೇರೆ ಕೆಲಸ ಮಾಡ್ತಾ ಇದ್ದೆ, ಹಾಗಾಗಿ ತೋರಿಸ್ಲಿಕ್ಕೆ ಆಗಿಲ್ಲ, ಬಂದ್ ಮಾಡಿಟ್ಟಿದ್ದೆ. ನೋಡಿ, ಈ ಥರ ಇಷ್ಟು ಹೊಡಿಯಾಗಿರಬೇಕು, ಅಷ್ಟು ನೈಸ್ ಆಗಬೇಕು. ಈಗ ಅಕ್ಕಿ ನೈಸ್ ಆಗಿದೆ, ಈಗ ಅದನ್ನು ತೆಕ್ಕೊಳ್ತೀನಿ. ಆ ಕಡೆ ಕಾಯಿ ಮತ್ತು ಬೆಲ್ಲ ಬೇಯಲಿಕ್ಕಿಟ್ಟಿದ್ದೀನಿ. ಈ ಕಡೆ ಇಲ್ಲಿ ಅಕ್ಕಿನ ರುಬ್ಬಾಯಿತು, ಇವಾಗ ತೆಗೆದುಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಅಂದರೆ ಇದು ಮಾಡೋದು ಅಪರೂಪಕ್ಕಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ, ಹಾಗೆ ಅಪರೂಪಕ್ಕೆ ಮಾಡ್ತೀವಿ ಇದನ್ನು. ತುಂಬ ಚೆನ್ನಾಗಿರುತ್ತೆ. ನಾನಿದು ಬೆಳಿಗ್ಗೆನೇ ಮಾಡ್ತಾಯಿದ್ದೀನಿ. ಸ್ವಲ್ಪ ನನಗೆ ಟೈಮ್ ಹೆಚ್ಚು ತಗೊಳ್ತು. ನಾನು ಅಂದರೆ ನೈಟ್ ಬೇಕಾದರೆ ಮಾಡಿ ಇಟ್ಕೊಳ್ಬೋದು, ನೀವು ಅರ್ಧ ರೆಡಿ ಮಾಡಿ ಇಟ್ಕೊಳ್ಬೋದು, ತೆಂಗಿನಕಾಯಿ ಎಲ್ಲ ತುರಿದು ಇಟ್ಕೊಳ್ಬೋದು. ನೋಡಿ, ಬೆಲ್ಲ ಇಷ್ಟು ಈ ಥರ ಕುದಿಬೇಕು. ಈ ಥರ ಕುದ್ರೆ ಪರ್ಫೆಕ್ಟ್ ಆಗಿದೆ. ಇವಾಗ ನೋಡಿ, ಇಷ್ಟು ಕುದ್ರೆ ಸಾಕು ಬೆಲ್ಲ ಅಲ್ಲವಾ. 2 ತೆಂಗಿನಕಾಯಿಗೆ ನಾನು ಹಬ್ಬಬ್ಬ ಅಂದರೆ ಒಂದು 100 ಗ್ರಾಮ್ ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಅಷ್ಟನ್ನು ಸೇರಿಸ್ಕೊಳ್ಬೇಕು. ನಿಮಗೆ ಸ್ವೀಟ್ ಎಷ್ಟು ಬೇಕು ನೋಡಿ ಅಷ್ಟು ಸೇರಿಸ್ಕೊಳ್ಬೋದು ನೀವು. ನನಗೆ ಎಷ್ಟು ಕರೆಕ್ಟಾಗಿದೆ ನೋಡಿ. ಈ ಥರ ತೆಂಗಿನಕಾಯಿ ಫುಲ್ ಹಿಡ್ಕೊಳ್ಬೇಕು ಬೆಲ್ಲ, ಆ ಥರ ಹಾಕ್ಕೊಳ್ಬೇಕು. ನೋಡಿ, ಕುದೀತಾ ಇದೆ. ಇಷ್ಟಾದರೆ ಸಾಕು. ಈಗ ಆಫ್ ಮಾಡ್ಕೊಳ್ಳುವ. ನೋಡಿ, ಅಕ್ಕಿನ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಇದು ನೋಡಲಿಕ್ಕೆ ಜಾಸ್ತಿ ಕಾಣಿಸುತ್ತೆ, ಆದರೆ ಜಾಸ್ತಿ ರೊಟ್ಟಿ ಆಗೋದಿಲ್ಲ, ಯಾಕಂದರೆ ನಾವು ಹಣಿತೀವಲ್ಲ ಅವಾಗ ಜಾಸ್ತಿ ಇದಾಗುತ್ತೆ. ಇಲ್ಲಿ ನಾನು ಬಾಳೆ ಎಲೆ ಕೊಯ್ಕೊ ಬಂದ್ಕೊಂಡೆ. ಬಾಳೆ ಎಲೆ ನಮ್ಮ ಮನೇಲೇ ಇದೆ, ಹಾಗಾಗಿ ಕೊಯ್ದು ತೊಳ್ಕೊಂಡು ಬಂದು ಇವಾಗ ಅದು ಈ ಟೈಮಿಗೆ ಎಲೆ ಗಟ್ಟಿ ಇರುತ್ತಲ್ಲ, ಸ್ವಲ್ಪ ಕೆಲವೊಂದು ಎಲೆ ಬೆಳೆದಿರುವ ಎಲೆ ಎಲ್ಲ ಹರಿದೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಇದನ್ನು ನಾವು ಸ್ವಲ್ಪ ಬಾಡಿಸ್ಕೊಳ್ಬೇಕು. ಈ ಥರ ಬೆಂಕಿಲಿ ಬಾಡಿಸ್ಕೊಂಡ್ರೆ ನಮಗೆ ರೊಟ್ಟಿ ಹಣಿಯುವಾಗೆಲ್ಲ ಮುರಿದು ಹೋಗೋದಿಲ್ಲ. ನಮ್ಗೆ ಯಾವ ಸೈಜ್ ಬೇಕು ನೋಡಿ ಆ ಸೈಜ್ ಆಮೇಲೆ ಕಟ್ ಮಾಡಿಕೊಂಡ್ರೆ ಆಯಿತು, ಎಷ್ಟು ಬೇಕು ನೋಡಿ ಅಷ್ಟನ್ನು. ನಾನು ಈಗೆಲ್ಲ ಎಲೆನೂ ಬಾಡಿಸ್ಕೊಳ್ತಾ ಇದ್ದೀನಿ. ಈಗ ಎಲೆ ಎಲ್ಲ ಬಾಡಿಸಿಟ್ಕೊಂಡಾಯಿತು. ಇವಾಗ ನಾನು ಒಂದೆರಡು ರೊಟ್ಟಿ ಹಣದಿ ಕಾಣಿಸ್ತೀನಿ. ಈ ಥರ ಒಂದಿಷ್ಟು ದೊಡ್ಡ ತಕ್ಕೊಂಡು ಈ ರೀತಿ ಹಣಿಬೇಕು. ನಿಮಗೇನಾದರೂ ಹಣಿಯುವಾಗ ಕೈಗೆ ಅಂಟ್ಕೊಳ್ತದೆ ಅನ್ನುವಂಗಿದ್ರೆ ಸ್ವಲ್ಪ ನೀರಾಗಲಿ ಎಣ್ಣೆ ಆಗಲಿ ಸೇರಿಸ್ಕೊಳ್ಬೋದು. ಇದಕ್ಕೆ ಎಣ್ಣೆನೇ ಬಳಸೋದಿಲ್ಲ, ಜಸ್ಟ್ ನೀರನ್ನು ಕೈ ಒದ್ದೆ ಮಾಡಿ ಈ ಥರ ಹಣ್ಕೊಳ್ಬೋದು. ಏನಾದರೂ ನಿಮ್ಗೆ ಆಗೋದಿಲ್ಲ ಅಂದರೆ ಸ್ವಲ್ಪ ಎಣ್ಣೆ ಒದ್ದೆ ಮಾಡಿ ಸಹ ಹಣ್ಕೊಳ್ಬೋದು. ನಾನಿಲ್ಲಿ ಏನನ್ನು ಬಳಸ್ತಾ ಇಲ್ಲ, ಹಾಗೆಯೇ ತಟ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ತಟ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಈ ಥರ ತಿಂಡಿ ತುಂಬಾ ರುಚಿ ಇರುತ್ತೆ ಅದು. ಇದಕ್ಕೆ ಬಾಯ್ಲ್ಡ್ ರೈಸ್ ಅಂದರೆ ಕುಚ್ಚಿಗಕ್ಕಿ <coughs> ಬೆಣತಕ್ಕಿ ಹಾಕಿ ಮಾಡೋದ್ರಿಂದ ಮೆತ್ತಗಾಗಿ ಬರುತ್ತೆ. ಬರೀ ವೈಟ್ ರೈಸಲ್ಲಿ ಮಾಡಿದ್ರೆ ಸ್ವಲ್ಪ ಗಟ್ಟಿ ಅಂತ ಅನಿಸುತ್ತೆ, ಹಾಗಾಗಿ ಕುಚ್ಚಿಗಕ್ಕಿ ಸೇರಿಸ್ಬೇಕು. ಈ ರೀತಿ ತೆಂಗಿನಕಾಯಿ ಸುಳಿಯನ್ನು ಮಧ್ಯದಲ್ಲಿ ಹಾಕಿ ಈ ರೀತಿ ಇಡ್ಲಿ ಪಾತ್ರೆಯಲ್ಲಿ ಹಬೆಲಿ ಬೇಯಿಸ್ಬೇಕು ಇದನ್ನು. ಚೆನ್ನಾಗಿರುತ್ತೆ ಟೇಸ್ಟು. ಇದೇ ಥರ ಎಲ್ಲವನ್ನು ಮಾಡಿ ಹಬೆಲಿ ಬೇಯಿಸಬೇಕು. ಸುಮಾರು ಒಂದು 20 ನಿಮಿಷಗಳ ಕಾಲ ಬೇಯಿಸ್ಬೇಕು ಇದನ್ನು. ಇಡ್ಲಿ ಎಲ್ಲ ಯಾವ ಥರ ಬೇಯಿಸ್ತೀವಿ ನೋಡು, ಅದೇ ಥರ ಬೇಯಿಸೋದು ಇದನ್ನು. ನೋಡಿ, ಎಲ್ಲ ಹಣದಾಗಿ ಬಂತು ನಂದು, ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ಇದೆ. ಸುಮಾರು ಒಂದು ಇದು ನನಗೆ 5 ಗಂಟೆಗೆಲ್ಲ ಸ್ಟಾರ್ಟ್ ಮಾಡಿ 6:30 7 ಗಂಟೆ ಆಗ್ಬಿಡ್ತು. ಅಷ್ಟು ಟೈಮ್ ತಗೊಳ್ತಿದ್ದು ಮಾಡಲಿಕ್ಕೇ. ಎಲ್ಲ ಹಣದಿಟ್ಕೊಂಡಿದ್ದೀನಿ. ಅಂದರೆ ಒಂದೊಂದೇ ಮಾಡುವವರೆಗೂ ಅಷ್ಟು ಟೈಮ್ ಆಗೋಯಿತು. ಅದನ್ನು ಹಣಿಲಿಕ್ಕೆ ಸುಮಾರು ಟೈಮ್ ತಗೊಳುತ್ತೆ. ಎಲ್ಲದಕ್ಕೂ ಹಾಕಿ ಇಡ್ಲಿ ಪಾತ್ರೆಯಲ್ಲಿಟ್ಟು ಮುಚ್ಚಿ ಒಂದು 20 ನಿಮಿಷ ಬೇಯಿಸಬೇಕು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ನಾನು ಲಾಗ್ ಮಾಡ್ತಾ ಇದ್ದೀನಿ, ನಿಮಗೇನಾದರೂ ನನ್ನ ಲಾಗಲ್ಲಿ ಯಾವ ಥರ ನೋಡಬೇಕು ಅನ್ನೋದನ್ನು ನೀವು ನನಗೆ ಕಮೆಂಟ್ ಮಾಡಿದ್ರೆ ಅದೇ ಥರ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ, ಈ ಥರ ಎಲ್ಲವನ್ನು ಒನ್ ಬೈ ಒನ್ ಇಟ್ಕೊಳ್ಬೇಕು. ಹಬೆಯಲ್ಲಿ ಒಂದು 20 ನಿಮಿಷ ಬೇಯಿಸಿದರೆ ಚೆನ್ನಾಗಿರುವಂತಹ ಸುಳಿ ರೊಟ್ಟಿ, ನಮ್ಮ ಕಡೆ ಇದಕ್ಕೆ ಸುಳಿ ರೊಟ್ಟಿ ಅಂತ ಹೇಳ್ತಾರೆ. ಇದು ನಾನಿವತ್ತು ಬಾಳೆಯಲ್ಲಿ ಮಾಡಿದ್ದೀನಿ. ಅರಿಶಿನ ಎಲೆಯಲ್ಲಿ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. 20 ನಿಮಿಷಗಳ ಕಾಲ ಬೇಯಿಸ್ಬೇಕು ಇದನ್ನು. ನೋಡಿ, ಫುಲ್ಲೆಲ್ಲ ಕರೆಕ್ಟಾಗಿದೆ. ತೆಂಗಿನಕಾಯಿ ನಾನು ಮಾಡ್ಕೊಂಡಿರುವಂಥದ್ದು ಅಷ್ಟು ಹಿಟ್ಟಿಗೆ ಅಷ್ಟು ತೆಂಗಿನಕಾಯಿ ಕರೆಕ್ಟಾಗಿದೆ. ಅಂದರೆ 1.5 ಲೋಟ ಕುಚ್ಚಿಗಕ್ಕಿ, 1.5 ಲೋಟ ಬೆಣ್ಣೆತಕ್ಕಿ ತೊಗೊಂಡಿದ್ದೆ ನಾನು. ಅಷ್ಟಕ್ಕೆ 2 ತೆಂಗಿನಕಾಯಿ ತೊಗೊಂಡಿದ್ದೆ, 100 ಗ್ರಾಮ್ ಆಗುವಷ್ಟು ಬೆಲ್ಲ ಅಷ್ಟೇ. ನೋಡಿ, ಬೆಂದು ಬಿಸಿ ಬಿಸಿ ಇದೆ ನೋಡಿ, ಬೆಂದು ರೆಡಿ ಆಯಿತು. ತುಂಬಾ ಚೆನ್ನಾಗಿರುವಂತಹ ಸುಳಿ ರೊಟ್ಟಿ ರೆಡಿ ಆಯಿತು ನೋಡಿ. ನೀವು ಸಹ ಬೆಳಗಿನ ಬ್ರೇಕ್ಫಾಸ್ಟಿಗೆ ಒಂದೇ ಥರ ತಿಂದು ತಿಂದು ಬೇಜಾರಾದರೆ ಈ ಥರ ನೀವು ಟ್ರೈ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಂತರ ಈ ಕಡೆ ನಾನು ಮಗನಿಗೋಸ್ಕರ ಸೋಯಾ ರೈಸ್ ಮಾಡ್ತಾಯಿದ್ದೀನಿ ಇವತ್ತು. ನಾನು ಸಾಸನ್ನು ಬಳಸ್ತಾ ಇಲ್ಲ, ಅಂದರೆ ಡೈಲಿ ಊಟಕ್ಕೆ ಸಾಸ್ ಹಾಕೋದು ಬೇಡ ಅಂತ ಸಾಸ್ ಬಳಸ್ತಾ ಇಲ್ಲ. ಇಲ್ಲಿ ನಾನು ಇದಕ್ಕೆ ಪೆಪ್ಪರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಅರ್ಧದಲ್ಲಿ ಸ್ಟಾರ್ಟ್ ಮಾಡಿದ್ದೆ ವಿಡಿಯೋನ, ಯಾಕಂದರೆ ಆ ಕಡೆ ಅಡುಗೆನೂ ಸಹ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನನಗೆ ಎಲ್ಲವನ್ನೂ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅದಕ್ಕೆ ಸುಮಾರು ಟೈಮ್ ಆಗಿಬಿಡುತ್ತೆ. ಬಾಯ್ಲ್ಡ್ ರೈಸನ್ನು ನಾನು ಒಲೇಲಿ ಮಾಡ್ತೀನಿ, ಹಾಗಾಗಿ ಅದನ್ನು ನೋಡ್ಕೊತಾ ಇರಬೇಕಾಗುತ್ತೆ. ನನಗೆ ಬೆಂಕಿ ಹಿಡಿಸೋದು ಮತ್ತು ಬೆಂಕಿ ನೋಡ್ತಾ ಇರಬೇಕಾಗತ್ತೆ. ನಾನು ಯಾವತ್ತಾದರೂ ಬಾಯ್ಲ್ಡ್ ರೈಸ್ ಒಲೆಯಲ್ಲಿ ಯಾವ ರೀತಿ ಮಾಡೋದು ಅನ್ನೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನೋಡಿ, ಇವಾಗ ಸೋಯಾ ರೈಸ್ ಮಾಡಲಿಕ್ಕೆ ಒಂದು ಕಡೆ ಸೋಯಾನ ಬೇಯಿಸ್ಕೊಂಡು ನೀರನ್ನು ಚೆಲ್ಲಿ ಇಟ್ಕೊಂಡಿದ್ದೀನಿ. ಸೋಯಾ ಸ್ವಲ್ಪ ಹೊತ್ತು ನೆನೆಸ್ಬೇಕು. ನೆನೆಸ್ಬಿಟ್ಟು ಅದನ್ನು ತೊಳ್ಕೊಂಡು ನೀರು ಹಾಕಿ ಬೇಯಿಸ್ಕೊಳ್ಬೇಕು, ಸ್ವಲ್ಪ ಉಪ್ಪು ಸೇರಿಸಿ. ಆನಂತರ ಬಸ್ಕೊಳ್ಬೇಕು. ನೋಡಿ, ನೀರಿರಬಾರ್ದು. ಅದನ್ನು ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಟೊಮೆಟೊ, ಈರುಳ್ಳಿ ಎಲ್ಲನೂ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಸಹ ಸೇರಿಸಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಸೇರಿಸಿದ್ದೀನಿ. ಈಗ ಸ್ವಲ್ಪ ಮಸಾಲ ಪೌಡ್ರನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಚಿಕನ್ ಮಸಾಲ ಪೌಡ್ರ್ ಇತ್ತು, ಹಾಗಾಗಿ ಚಿಕನ್ ಮಸಾಲ ಅಂತ ಅದಕ್ಕೇನು ನಾನ್ ವೆಜ್ ಇರಲ್ಲ, ಪೌಡ್ರ್ ಹೆಸರಷ್ಟೇ ಆ ಥರ ಇರುತ್ತೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನೆಲ್ಲ ಸೇರಿಸ್ಕೊಂಡು ಈಗ ಈ ಥರ ಫ್ರೈ ಮಾಡಿಕೊಂಡು ಈಗ ರೈಸ್ ಮಾಡಿಟ್ಕೊಂಡಿರುವಂತಹ ರೈಸನ್ನು ಸೇರಿಸ್ಕೊಳ್ಬೇಕು. ನೋಡಿ, ಮಗನಿಗೋಸ್ಕರ ವೈಟ್ ರೈಸ್ ಮಾಡಬೇಕು, ಮನೆಯವರಿಗೋಸ್ಕರ ಬಾಯ್ಲ್ಡ್ ರೈಸ್ ಮಾಡಬೇಕು, ಮತ್ತು ಪಲ್ಯ ಮಾಡಬೇಕು, ಸಾರು ಮಾಡಬೇಕು, ಪ್ರತಿಯೊಂದು ಮಾಡಬೇಕು. ಮಧ್ಯಾಹ್ನದ ಲಂಚ್ ಬಾಕ್ಸಿಗೆ ಮಾಡಬೇಕಾದ ಎಲ್ಲವನ್ನು ಅಷ್ಟೇ ಟೈಮಿಗೆ ಮಾಡಬೇಕಾಗತ್ತೆ. ನೋಡಿ, ಆ ಕಡೆ ನಾನು ಪಲ್ಯಕ್ಕೆ ಇಟ್ಕೊಂಡಿದ್ದೀನಿ, ಒಂದು ಕಡೆ ಸಾರಿಗೆ ಇಟ್ಕೊಂಡಿದ್ದೀನಿ, ಮೂರು ಸಹ ಫುಲ್ಲಾಗಿದೆ. ಮತ್ತು ಅವನು ಊಟಕ್ಕೆ ಆದ್ದರಿಂದ ಅವನಿಗೂ ಸಹ 2 ಮೊಟ್ಟೆ ಬೇಯಿಸಿದೆ. ಅವನು ಬೆಳಿಗ್ಗೆ ಎದ್ದು ಜಿಮ್ಮಿಗೆ ಹೋಗ್ತಾನೆ, ಹಾಗಾಗಿ ಅವನಿಗೆಲ್ಲ ಮಾಡಿಕೊಡ್ಬೇಕಾಗತ್ತೆ. ಊಟಕ್ಕೆ ಸ್ವಲ್ಪ ಈ ಥರ ಮಾಡಿ ಕೊಡಬೇಕಾಗತ್ತೆ. ಬೆಳಿಗ್ಗೆ ಅವನು 4 ಗಂಟೆಗೆ ಎದ್ದು ಜಿಮ್ಮಿಗೆ ಹೋಗಿ ಬಂದು ಆನಂತರ ಕಾಲೇಜಿಗೆ ಹೋಗ್ತಾನೆ. ಚಿಕ್ಕವನು ಅಷ್ಟೇ 5 ಗಂಟೆಗೆಲ್ಲ ಎದ್ದು ಓದಲಿಕ್ಕೆ ಕೂತ್ಕೊಳ್ತಾನೆ. ನಾನು 5 ಗಂಟೆಗೆ ಎದ್ದು ಮನೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಅಷ್ಟೊತ್ತಿಗೆ ಎದ್ದು ಸ್ಟಾರ್ಟ್ ಮಾಡ್ತೀವಿ. ಇವತ್ತಿನ ದಿವಸ ಈ ರೀತಿ ಮಾಡಿ ಕೊಟ್ಟೆ ಅವನಿಗೆ. ಆನಂತರ ನಾನು ಸುಮಾರು 11 ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿದ್ದೆ. ನಮ್ಮಮ್ಮ ಊರಲ್ಲೇ ಇರುವಂತಹ ನಮ್ಮ ಮನೆ ದೇವರಿಗೆ ನಾನು ಮತ್ತು ನಮ್ಮ ಚಿಕ್ಕಮ್ಮ ಹೋಗಿದ್ದರು. ನಾವು ಹೋಗುವಾಗೆಲ್ಲ ವಿಡಿಯೋ ಮಾಡಿಲ್ಲ, ಹೋಗುವಾಗ ರಿಕ್ಷಾದಲ್ಲೇ ಹೋಗಿದ್ದೆ. ಹಾಗೆ ದೇವ್ರ ದರ್ಶನ ಮುಗಿಸ್ಕೊಂಡು ಸುಮ್ಮನೆ ರಿಕ್ಷಾದಲ್ಲೇ ಬರ್ಬೋದಿತ್ತು. ಅದೇ ತುಂಬ ದಿನಗಳ ಮೇಲೆ ನಾನು ಚಿಕ್ಕಮ್ಮ ಹೋಗಿರೋದ್ರಿಂದ ಚಿಕ್ಕಮ್ಮ ಅಂತ ನಡೆದೇ ಹೋಗಿಬಿಡುವ, ನೋಡುವ, ಸುಮಾರು ಟೈಮ್ ಆಯಿತು ಬರದೆ. ಅಂದರೆ 1-1.5 ಕಿಲೋಮೀಟ್ರ್ ದೂರ ಇದೆ ನಮ್ಮದು ಮನೆಗೂ ಅಲ್ಲಿಗೂ ದೇವಸ್ಥಾನಕ್ಕೂ. ನೋಡಿ, ಈ ಥರ ಹಳ್ಳ ಎಲ್ಲ ಇದೆ ಅಲ್ಲಿ, ಹೊಳೆ ಇದೆ, ಹಳ್ಳ ಅಲ್ಲ ಅದು ಹೊಳೆ. ಈ ಥರ ಕಂಡ್ಲ ಗಿಡ ಎಲ್ಲ ಇದೆ. ನಾನೊಂದು ಸ್ವಲ್ಪ ಅಷ್ಟೊಂದು ನನಗೆ ವಿಡಿಯೋ ಮಾಡಿಲ್ಲ, ಅಷ್ಟೇ ಮಾಡಿಕೊಂಡು ಹಾಗೆ ಬಂದೆ. ನಡ್ಕೊಂಡೇ ಬಂದರು ಬರುವ ಅಂತ. ನೋಡಿ, ದೇವಸ್ಥಾನಕ್ಕೆ ಹೋಗಿ ಬಂದೆ. ಬಂದ ನಂತರ ಇವಾಗ ಬಂದು ಮನೆಗೆ ಬಂದು ರೀಚ್ ಆಗಿದ್ದೆ ನಾನು. ಇವಾಗ ಬಂದು ಡ್ರೆಸ್ ಚೇಂಜ್ ಸಹ ಮಾಡಿಲ್ಲ. ಹಾಗೆಯೇ ಚಿಕ್ಕಮ್ಮನ ಜೊತೆ ಹೋಗಿದ್ದೆ ಅಪರೂಪಕ್ಕೆ. ಚಿಕ್ಕಮ್ಮ ಹೋಗುವ ಅಂತ ಕರೆದಿದ್ರು ಅಂತ ಹೋಗಿ ಬಂದೆ ದೇವಸ್ಥಾನಕ್ಕೆ. ಇದು ಆನಂತರ ನಾನು ಇಲ್ಲಿ ಮತ್ತೇನು ವಿಡಿಯೋನ ಮಾಡ್ಕೊಂಡಿಲ್ಲ ಇವತ್ತಿಗೆ. ಆನಂತರ next day video, next day ಅಮ್ಮನಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ನಲ್ಲ, ಆ ವಿಡಿಯೋ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಂಡಿದ್ದೇನೆ. ಅದು ಗುರುವಾರ ದಿವಸದ್ದಾಗಿರುತ್ತೆ. ಇವತ್ತಿಗೆ ಇಷ್ಟೇ ನಾನು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿರೋದು. ಬೆಳಗಿಂದ ಸಂಜೆವರೆಗೆಲ್ಲ ನಾನು ರೆಕಾರ್ಡ್ ಮಾಡ್ಕೊಳ್ತಾ ಇರೋದಿಲ್ಲ. ಈಗ ನೆಕ್ಸ್ಟ್ ಡೇ ವಿಡಿಯೋ.
ಇವತ್ತು ಗುರುವಾರ ದಿನ ನಾನು ಈಗ ಸುಮಾರು 1:45ಆಯಿತು. ಈಗ ಹಾಸ್ಪಿಟ್ಲಿಗೆ ಹೋಗಿ ಮನೆಗೆ ಬಂದೆ. ಅಮ್ಮನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ದೆ. ನನಗೆ ವಿಡಿಯೋ ಮಾಡಲಿಕ್ಕೆ ಮರ್ತೋಗುತ್ತೆ, ಹೊರಗಡೆ ಹೋದಾಗೆ ನೆನಪೇ ಇರಲ್ಲ ನನಗೆ. ವಿಡಿಯೋ ಮಾಡಬೇಕು ಅನ್ನೋದೇ ಮರ್ತೋಗುತ್ತೆ. ನಾನು ಹೋದ ಕೆಲಸ ಮುಗಿಸ್ಕೊಳ್ತೀನಿ, ಹಾಗೆ ಬಂದುಬಿಡ್ತೀನಿ. ಅದು ನನಗೆ ಲಾಗೆಲ್ಲ ಮಾಡಿ ಅಭ್ಯಾಸ ಇಲ್ಲಲ್ಲ, ಹಾಗಾಗಿ ನಂಗೆ ಅದು ಇದೇ ಆಗಲ್ಲ. ಬೆಳಿಗ್ಗೆ ನಾನು ಇಲ್ಲಿಂದ ಸುಮಾರು ಎಷ್ಟು ಗಂಟೆಗಂದರೆ 10:30ಗೆ ಹೋಗಿದ್ದೆ. 10:30ಗೆ ಹೋಗಿ 12 ಗಂಟೆಗೆಲ್ಲ ಹಾಸ್ಪಿಟ್ಲಿಗೆ ಹೋಗಿ ಮುಟ್ಟಿದ್ದೆ. ಅಂದರೆ ಬಸ್ ಸಿಗಲಿಕ್ಕೆ ಲೇಟಾಯಿತು. ನಾನು ಬಸ್ಸಲ್ಲೇ ಹೋಗೋದ್ರಿಂದ ಬಸ್ ಸಿಗಲಿಕ್ಕೆ ಲೇಟಾಯಿತು. 12 ಗಂಟೆಗೆಲ್ಲ ಹಾಸ್ಪಿಟ್ಲಿಗೆ ಹೋಗಿ ಮುಟ್ಟಿದ್ದೆ. ಹಾಗೆ ಎಲ್ಲ ಟ್ರೀಟ್ಮೆಂಟ್ ಮಾಡಿ, ಅಂದರೆ ಅಮ್ಮನಿಗೆ ಕಣ್ಣಿಗೆ ಆಪ್ರೇಷನ್ ಆಗಿತ್ತು. ಆಪ್ರೇಷನ್ ಎಲ್ಲ ಮುಗಿಸಿ, ಅಂದರೆ ಈಗ ನೆಕ್ಸ್ಟ್ ವೀಕ್ ಇದು ಆಪ್ರೇಷನ್ ಆಗಿ ನೆಕ್ಸ್ಟ್ ವೀಕ್ ಆಗಿತ್ತು. ತೋರಿಸ್ಕೊಬರ್ಲಿಕ್ಕೆ ಹೋಗಿದ್ದೆ. ಹಾಗಾಗಿ ತೋರಿಸ್ಕೊಂಡೇ ಬಂದೆ. ಈಗ ಅಮ್ಮನ ಮನೆ ಬಿಟ್ಟು ನಾನು ಈಗ ನಮ್ಮ ಮನೆಗೆ ಬಂದೆ. ಈಗ ಜಸ್ಟ್ ನೆನಪಾಯಿತು ನನಗೆ. ಹಾಗೆಯೇ ಅಂದರೆ ಇವತ್ತು ಗುರುವಾರ, ಊಟ ಏನೂ ಮಾಡೋದಿಲ್ಲ ನಾನು. ಜಸ್ಟ್ ಒಂದು ಲೋಟ ಹಾಲಷ್ಟೇ ಕುಡಿತೀನಿ. ಅದಕ್ಕೆ ಈಗ ಕಿಚನಿಗೆ ಎಂಟ್ರಿ ಆಗ್ತಿದ್ದಂಗೆ ನೆನಪಾಯಿತು, ವಿಡಿಯೋನೂ ಮಾಡಿಲ್ಲ, ಇವತ್ತು ವಿಡಿಯೋ ಮಾಡುವ ಅಂತ. ನೋಡುವ, ಇವತ್ತಿನ ಬೆಳಗ್ಗಿಂದ ರುಟೀನು ಸಹ ನಾನು ಕ್ಯಾಪ್ಚರ್ ಮಾಡಿಲ್ಲ. ಇನ್ನೇನಾದರೂ ಸಾಯಂಕಾಲದಷ್ಟೊತ್ತಿಗೆ ಏನಾದರೂ ಸ್ವಲ್ಪ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯಾವ ಥರ ನಾನು ವಿಡಿಯೋ ಮಾಡಬೇಕು ಡೈಲಿ ಲಾಗಲ್ಲಿ ಅನ್ನೋದನ್ನು ನೀವು ಕಮೆಂಟ್ ಮಾಡಿದ್ರೆ ಅದೇ ಥರ ವಿಡಿಯೋ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನನಗೆ ಸ್ವಲ್ಪ ಏನಾಗುತ್ತೆ, ಬೆಳಗ್ಗೆ ಗಡಿಬಿಡಿ ಗಡಿಬಿಡಿ ಆಗುತ್ತೆ, ನೀವು ಅಡುಗೆ ಎಲ್ಲ ತೋರಿಸ್ಬೇಕು ಅಂದರೆ. ಆದರೂ ಸಹ ನಾನು ಸ್ವಲ್ಪ ಸ್ವಲ್ಪನೇ ಕ್ಯಾಪ್ಚರ್ ಮಾಡಿ ಹಾಕ್ತೀನಿ. ಇನ್ನು ಮುಂಬರುವ ವಿಡಿಯೋಗಳಲ್ಲಿ ಯಾವ ರೀತಿ ಒನ್ ಬೈ ಒನ್ ನಾನು ತೋರಿಸ್ತಾ ಹೋಗ್ಬೋದು ಅನ್ನೋದನ್ನು ತೋರಿಸ್ತೀನಿ. ನೋಡು, ನಾವಿರಲಿಲ್ಲಲ್ಲ, ಹಾಗಾಗಿ ನಾಯಿ ಈಗ ನಾವು ಬಂದ ತಕ್ಷಣಕ್ಕೆ ಒಳಗೆ ಬಂದುಬಿಟ್ಟದೆ.
ಆನಂತರ ನೋಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ನಾಯಿಗೆಲ್ಲ ಊಟ ಹಾಕಿ ಆಯಿತು.
ಬಂದವಳೆ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾ ಕೂತ್ಕೊಂಡೆ ನಾನು. ಹಾಗಾಗಿ ನನಗೆ ಅಂದರೆ ಬಿಸಿಲಲ್ಲಿ ಬಂದಿದ್ನಲ್ಲ, ಹಾಗೆ ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾ ಕೂತ್ಕೊಂಡು ಇವಾಗ ಇನ್ನು ಡ್ರೆಸ್ ಚೇಂಜ್ ಮಾಡಬೇಕು. ಮತ್ತು ಇವಾಗ ನಮ್ಮ ನಾಯಿಗೆಲ್ಲ ಊಟ ಹಾಕಬೇಕು, ಅದಕ್ಕಿನ್ನೂ ಊಟ ಹಾಕಿಲ್ಲ, ಅದಕ್ಕಿನ್ನೂ ಊಟ ಹಾಕಬೇಕು. ಹಾಗೆ ಆನಂತರ ಅದಕ್ಕೆ ನಾನು ಇವತ್ತಿನ ಬೆಳಗ್ಗೆ ನಾಷ್ಟಕ್ಕೆ ಪರಾಟ ಮಾಡಿದ್ದೆ, ಆಲೂ ಪರಾಟ. ಹಾಗೆ ಮಗನಿಗೆ ಊಟಕ್ಕೆ ಇವತ್ತು ಇದು ಮಾಡಿದ್ದೆ, ಏನಂತ ಅಂದರೆ ಚಿಕನ್ ಫ್ರೈಡ್ ರೈಸು. ಅವನಿಗೆ ಚಿಕನ್ ಫ್ರೈಡ್ ರೈಸು. ಹಾಗೆ ಇವತ್ತು ಮನೇಲಿ ಯಾರೂ ಊಟ ಮಾಡೋದಿಲ್ಲ, ಅಂದರೆ ಮಕ್ಕಳು ತಿಂತಾರೆ ಊಟ, ನಾನು ನಮ್ಮ ಮನೆಯವರು ಊಟ ಮಾಡೋದಿಲ್ಲ ಇವತ್ತು. ಹಾಗಾಗಿ ಅವರಿಗೂ ಸಹ ಏನು ಮಾಡಿಲ್ಲ. ಅವರು ಚಪಾತಿ ಆಲೂ ಪರೋಟ ತಿಂದರು, ಅವರು ತಿಂಡಿ ತಿಂತಾರೆ. ನಾನು ಇವತ್ತಿನ ದಿನ ಗುರುವಾರ ದಿವಸ ತಿಂಡಿನೂ ಸಹ ತಿನ್ನೋದಿಲ್ಲ. ಜಸ್ಟ್ ಒಂದು ಲೋಟ, ಎಲ್ಲ ಗುರುವಾರ ಅಲ್ಲ, ಒಂದು ಸ್ವಲ್ಪ ದಿವಸ ಅಷ್ಟೇ.
ಈಗ ತಿನ್ನೋದೇ ಇಲ್ಲ. ಇನ್ನು ಇದು ಫೋರ್ತ್ ಆಯಿತು, ಇನ್ನು ಮತ್ತೊಂದು ವೀಕ್ ಉಂಟು. ಆನಂತರ ತಿಂಡಿ ತಿಂತೀನಿ, ಊಟ ಮಾಡೋದಿಲ್ಲ. ಇವತ್ತಿನ ಗುರುವಾರ ಜಸ್ಟ್ ಒಂದು ಲೋಟ ಹಾಲನ್ನಷ್ಟೇ ಕುಡಿಯೋದು. ಹಾಗೆ ಈಗ ಹಾಲನ್ನು ಹಾಕ್ಕೊಳ್ತೀನಿ. ಹಾಲನ್ನು ಕುಡಿತಾ ನಿಮ್ಮ ಜೊತೆ ನಾನು ಸಿಗ್ತೀನಿ. ಜಸ್ಟ್ ಹಾಲಿದೆಯಲ್ಲ, ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಅದು ತಣ್ಣಗಾಗಿದ್ದರೆ ಕುಡಿಯೋಕೆ ಅಷ್ಟೊಂದು ಇದಾಗಲ್ಲ. ಬಿಸಿ ಮಾಡಿಕೊಂಡು ಕುಡಿ. ಅಮ್ಮನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು, ಅಂದರೆ ಟೆಸ್ಟ್ ಇತ್ತು. ಅಂದರೆ ಅಮ್ಮನಿಗೆ ಹೋದ ಗುರುವಾರ ಕಣ್ಣಿಗೆ ಆಪ್ರೇಷನ್ ಮಾಡಿದರು. ಹಾಗಾಗಿ ಈ ಗುರುವಾರ ಅವರಿಗೆ ಟೆಸ್ಟ್ ಇತ್ತು, ಕರ್ಕೊಂಡು ಹೋಗಿ ಬಂದೆ. ಈಗ ಬಂದೆ ಅಮ್ಮನ ಅವ್ರ ಮನೆಗೆ ಬಿಟ್ಟು ನಾನೀಗ ನಮ್ಮ ಮನೆಗೆ ಬಂದಿದ್ದೀನಿ. 2 ಗಂಟೆ ಆದ್ದರಿಂದ ಈಗ ಸ್ವಲ್ಪ ಹಾಲು ಕುಡಿಯುವ ಅಂತ, ಅಂದರೆ ಸ್ವಲ್ಪ ಹಸಿವೆ ಅಂತ ಅನ್ನಿಸ್ತಾಯಿತ್ತು. ಒಂದು ಟೀ ಕಪ್ಪಲ್ಲಿ ಇಷ್ಟು ಕಪ್ಪಲ್ಲಿ ಹಾಲು ತೊಗೊಂಡಿದ್ದೀನಿ, ಬಿಸಿ ಮಾಡಿ ತೊಗೊಂಡಿದ್ದೀನಿ. ನನಗೆ ಸ್ವಲ್ಪ ಹಾಲು ಕುಡಿಯುವಾಗ ಸ್ವಲ್ಪ ಒಂಥರ ಬ್ಯಾಡ್ ಸ್ಮೆಲ್ ಅಂತ ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಶುಗರ್ ಸೇರಿಸ್ಕೊಂಡು ಕುಡಿತಾ ಇದ್ದೀನಿ. ಸ್ವಲ್ಪ ಇದಾಗಿಬಿಟ್ರೆ ಪಟ ಪಟ ಕುಡ್ಕೊಳ್ತೀನಿ. ಸ್ವಲ್ಪ ಬಿಸಿ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ಕೊಂಡಿದ್ದೀನಿ. ನನಗೆ ಈಗ ಸ್ವಲ್ಪ ತಲೆನೋವು ಬಂತು, ಬಿಸಿಲಿಗೆಲ್ಲ ಹೋಗಿ ಬಂದಕ್ಕೆ ಸ್ವಲ್ಪ ಕಣ್ಣು ತಲೆಯೆಲ್ಲ ನೋವು ಸ್ಟಾರ್ಟ್ ಆಗಿದೆ. ನನಗೆ ವಿಡಿಯೋ ಮಾಡ್ಕೊಳ್ತೀನಿ, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಟೈಮ್ ಸಾಕಾಗೋದಿಲ್ಲ. ಕೆಲಸಕ್ಕೆ ಸಮಯ ಜಾಸ್ತಿ ಆಗಿಬಿಡುತ್ತೆ. ಬೆಳಿಗ್ಗೆ ಬೇಗ ಎದ್ದರೂ ಸಹ ನನಗೆ ಮುಗಿಸ್ಕೊಳ್ಳಿಕ್ಕೆ ಆಗೋದಿಲ್ಲ.
ಅವತ್ತಿನ ದಿನ ನನಗೆ ತುಂಬಾ ತಲೆನೋವು ಬಂದಿತ್ತು. ಫುಲ್ ಡೇ ನನಗೆ ತಲೆನೋವಿತ್ತು. ಯಾಕಂದರೆ ನಾನು ಅವತ್ತು ಬುಧವಾರ ದಿನವೂ ನೈಟ್ ಊಟ ಮಾಡಿರಲಿಲ್ಲ, ಬೇಡ ಅಂತ ಊಟ ಮಾಡಿರಲಿಲ್ಲ.
ಎಡಿಟಿಂಗ್ ಮಾಡಲಿಕ್ಕೆ ಸ್ವಲ್ಪ ಸಮಯ ಜಾಸ್ತಿ ತಗೊಳ್ಕೊಂಡು, ಹಾಗಾಗಿ ನನಗೆ ಡೈಲಿ ವಿಡಿಯೋ.
ಹಾಗೆ ಗುರುವಾರ ದಿನ ಫುಲ್ ಡೇ ಉಪವಾಸ ಇರ್ತೀನಿ. ಹಾಗಾಗಿ ಸಾಯಂಕಾಲ ಆಗುವಷ್ಟೊತ್ತಿಗೆ ತುಂಬ ತಲೆನೋವು, ಕಣ್ಣು, ಅಂದರೆ ಹೊರಗಡೆ ಅಮ್ಮನ ಕರ್ಕೊಂಡು ಹಾಸ್ಪಿಟ್ಲಿಗೂ ಸಹ ಹೋಗಿದ್ನಲ್ಲ, ಹಾಗಾಗಿ ತುಂಬ ತಲೆನೋವು ಬಂದುಬಿಟ್ಟಿತ್ತು ನನಗೆ ಅವತ್ತು ಫುಲ್ ಡೇ ತಲೆನೋವು. ಹಾಗಾಗಿ ವಿಡಿಯೋ ಏನು ಕಂಟಿನ್ಯೂ ಮಾಡಿಲ್ಲ. ಇದು ಬುಧವಾರದ ದಿನ ನನ್ನ ಅಣ್ಣನ ಮಕ್ಕಳದ್ದು ಕಾಂಪಿಟೇಷನ್ ಇತ್ತು. ನೋಡಿ, ರಾಘವೇಂದ್ರನ ಪಾತ್ರ ಹಾಕಿದ್ದ, ತುಂಬಾ ಚೆನ್ನಾಗಿ ಮಾಡಿದ್ದ. ಇವ್ನು ಮನೇಲಿ ಅಂತೂ ಚೆನ್ನಾಗಿ ಮಾಡ್ತಿದ್ದ, ಆದರೆ ಸ್ಟೇಜ್ ಮೇಲೆ ಈ ಥರ ಮಾಡಿದ್ದಾನೆ. ಸೆಕೆಂಡ್ ಬಂದ, ತುಂಬ ಚೆನ್ನಾಗಿ ಮಾಡ್ತಿದ್ದ. ಆನಂತರ ಹನುಮಂತ ಮಾಡಿದ್ದ ನೋಡಿ, ಇವನು ಫಸ್ಟ್ ಬಂದ. ಇವನು ಸಹ ತುಂಬ ಚೆನ್ನಾಗಿ ಮಾಡ್ತಿದ್ದ. ಆದರೂ ಸಹ ಸ್ಟೇಜ್ ಮೇಲೆ ಹೋದೆ ಸ್ವಲ್ಪ ಭಯ ಪಟ್ಕೊಂಡ್ರು ಮಕ್ಕಳು. ಇವನಂತೂ ಚಿಕ್ಕವನು, ರೆಡಿ ಮಾಡಿಟ್ಟಿದ್ರು ಮುಂಚೆ, ಕರೀಲಿಕ್ಕೆ ಲೇಟ್ ಮಾಡಿದ್ರು. ಹಾಗಾಗಿ ಸ್ಟೇಜ್ ಮೇಲೆ ಹೋಗಲೇ ಇಲ್ಲ. Thank you friend.